ಕೊಡಗು ಜಿಲ್ಲೆಯ ಕಾಫಿ ಬೆಳೆಗಾರರ ಹತ್ತು ಹೆಚ್ ಪಿ ಪಂಪ್ ಸೆಟ್ಗಳ ವಿದ್ಯುತ್ ಕಡಿತವನ್ನು ಖಂಡಿಸಿ ಮಡಿಕೇರಿಯ ಕಾರ್ಯನಿರ್ವಾಹಕ ಇಂಜಿನಿಯರ್ ಕಚೇರಿಯ ಮುಂದೆ ಬೆಳೆಗಾರರು ಧರಣಿ ನಡೆಸಿದರು. ರೈತರ ಈ ಒಂದು ಬೇಡಿಕೆಗಳಿಗೆ ಕಾರ್ಯನಿರ್ವಾಹಕ ಅಧಿಕಾರಿಯವರು ಕಿಂಚಿತ್ತೂ ಸ್ಪಂದಿಸದೆ ರೈತರನ್ನ ಕಡೆಗಣಿಸಿದ್ದಾರೆ. ಈ ಒಂದು ಹೋರಾಟದ ಬಗ್ಗೆ ಅಧಿಕಾರಿಗಳಿಗೆ ತಿಳಿಸದೆ ಉದ್ದಟತನವನ್ನ ಪ್ರದರ್ಶಿಸಿದ್ದಾರೆ. ಮೇಲಾಧಿಕಾರಿಯವರ ಆದೇಶ ಬರುವ ತನಕ ನಮ್ಮಿಂದ ನಿಮ್ಮ ಬೇಡಿಕೆಯನ್ನು ಈಡೇರಿಸಲು ಸಾಧ್ಯವಿಲ್ಲವೆಂದು ಹಾಗೂ ಕಡಿತಗೊಳಿಸಿರುವುದನ್ನು ಸಕ್ರಿಯಗೊಳಿಸಲು ಸಾಧ್ಯವಿಲ್ಲವೆಂದು ಮತ್ತು ಮುಂದಿನ ದಿನದಲ್ಲಿ ಬಿಲ್ ಪಾವತಿ ಮಾಡದವರ ವಿದ್ಯುತ್ ಸಂಪರ್ಕವನ್ನು ಕಡಿತಗೊಳಿಸುತ್ತೇವೆ ಎಂಬ ಹೇಳಿಕೆಯನ್ನ ನೀಡಿದ್ದಾರೆ. ಇದರಿಂದ ರೈತರು ಮನನೊಂದು ಅಹೋರಾತ್ರಿ ಧರಣಿ ಕಚೇರಿಯ ಮುಂದೆ ಪೆಂಡಾಲ್ ಹಾಕಿ ಧರಣಿ ಕೂತಿದ್ದೇವೆ. ಸರ್ಕಾರ ಕೂಡಲೇ ಸ್ಪಂದಿಸಿ ರೈತರ ಬೇಡಿಕೆಯನ್ನ ಈಡೇರಿಸಿಕೊಡಬೇಕಾಗಿ ನಮ್ಮ ಸ್ಥಳೀಯ ಶಾಸಕರ ಮೂಲಕ ಕೇಳಿಕೊಳ್ಳುತ್ತೇವೆ ಎಂದು ರೈತರು ತಿಳಿಸಿದ್ದಾರೆ. ಚಂದ್ರಶೇಖರ ಹೇರೂರು, ಪೊನ್ನಪ್ಪ, ರಮೇಶ್ ಚಂಗಪ್ಪ, ಅರುಣ್, ಗೌತಮ್, ಶಾಶ್ವತ್, ಅಯ್ಯಣ್ಣ, ಜಗನ್ನಾಥ್ ಮತ್ತಿತರ ರೈತರು ಈ ಸಂದರ್ಭ ಪಾಲ್ಗೊಂಡಿದ್ದರು.
ಧಿಕ್ಕಾರ. ರೈತರ ಗೋಳೆಕೊತ್ತಿರುವ ಅಧಿಕಾರಿಗಳಿಗೆ ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಉಳಿಸಿ, ಉಳಿಸಿ. ಮನೆಗಳಿಗೆ ಹೋಗುವುದಿಲ್ಲ, ಹೋಗುವುದಿಲ್ಲ. ಕರೆಂಟ್ ಕಲೆಕ್ಷನ್ ಕೊಡುವ ಗಂಟ ನಾವು ಮನೆಗಳಿಗೆ ಹೋಗುವುದಿಲ್ಲ, ಹೋಗುವುದಿಲ್ಲ. ಉಳಿಸಿ, ಉಳಿಸಿ. ರೈತರ ಉಳಿಸಿ. ಚೆಸ್ಕಾಂ ಅಧಿಕಾರಿಗಳ ದಬ್ಬಾಳಿಕೆಗೆ.
ಬಿ ಎಸ್ ಯಡಿಯೂರಪ್ಪನವರು ಕಾಫಿ ಬೆಳೆಯನ್ನ ಮನ್ನಾ ಮಾಡ್ತೀವಿ, ಕಟ್ಟಬೇಡಿ ಅಂತ ಹೇಳಿದ್ರು. ಅಲ್ಲಿಂದ ನಾವು ಎರಡ್ ಸಾವಿರದ ಹದಿನೇಳು ಹದಿನೆಂಟು ಗಂಟ ಕಟ್ಟದೆ ಬಿಲ್.
ಇರ್ಬೇಕಾದ್ರೆ ಹೋಗಿ ನಾವು ಮನವಿಯನ್ನು ಕೊಟ್ಟು, ಒಂದು ಬೊಮ್ಮಾಯಿ ಸರ್ಕಾರ ಇರ್ಬೇಕಾದ್ರೆ, ತಾವು ಸಿ ಎಂ ಸಾಹೇಬ್ ಆಗಿರ್ಬೇಕಾದ್ರೆ ಅವರೇ ಅವರು ಆ, ನಮ್ಮ ಅಧ್ಯಕ್ಷರೊಟ್ಟಿಗೆ ಮಾತಾಡಿ ಇದನ್ನು ನಾವು ಅಪ್ರೂವ್ ಮಾಡಿಸ್ತಿದ್ದಾರೆ. ನಮಗೆ ಏನಾಗಿದೆ ಅಂತ ಹೇಳಿದ್ರೆ, ರೈತರು ಫೋನ್ ಮಾಡಿ ಹೇಳ್ತಿದ್ದಾರೆ, ಲೈನ್ ಮೆನ್ಸ್ ಬರ್ತಿದ್ದಾರೆ, ಬಂದು ನಮಗೆ ಹೀಗೆ ಹೇಳ್ತಾರೆ, ಡಿಸ್ಕನೆಕ್ಷನ್ಸ್ ಮಾಡಬೇಕು, ಮಾಡ್ತೀವಿ ಹೀಗೆ ಅಂತ ಹೇಳ್ಕೊಂಡು ಬಂದು ನಮಗೆ ಮಾತಾಡ್ತೀವಿ, ಮಾತಾಡಿ ಮಾಡ್ಬಿಟ್ಟು ಡಿಸ್ಕನೆಕ್ಷನ್ ಮಾಡಿ ಮಾಡೋಕೆ ಬಂದಿದ್ದಾರೆ. ಕ್ವಶನ್ ಏನು ಅಂತ ಹೇಳಿದ್ರೆ ಮೇಡಮ್, ಯಾವ ಆಧಾರದ ಮೇಲೆ ಬಂದ್ಬಿಟ್ಟು ನಮ್ಮ ಪ್ರೈವೇಟ್ ಪ್ರಾಪರ್ಟಿ ಒಳಗೆ ಹೋಗಿ ಡಿಸ್ಕನೆಕ್ಷನ್ಸ್ ಮಾಡ್ತಿದ್ದಾರೆ, ಒಂದು ಕ್ವಶನ್ ಬಂದಿದೆ ಮೇಡಮ್. ಇನ್ನೊಂದು, ಸರ್ಕಾರಕ್ಕೆ ರೈತ ಸಂಘ ವತಿಯಿಂದ ನಾವು ಲಾಸ್ಟ್ ಟೈಮ್ ಬೊಮ್ಮಾಯಿ ಸರ್ಕಾರ ಇರ್ಬೇಕಾದ್ರೆ ಹೋಗಿ ನಾವು ಮನವಿಯನ್ನು ಕೊಟ್ಟು, ಒಂದು ಬೊಮ್ಮಾಯಿ ಸರ್ಕಾರ ಇರ್ಬೇಕಾದ್ರೆ, ತಾವು ಸಿ ಎಂ ಸಾಹೇಬ್ ಆಗಿರ್ಬೇಕಾದ್ರೆ ಅವರೇ ಅವರು ಆ, ನಮ್ಮ ಅಧ್ಯಕ್ಷರೊಟ್ಟಿಗೆ ಮಾತಾಡಿ ಇದನ್ನು ನಾವು ಅಪ್ರೂವ್ ಮಾಡ್ತೀವಿ ಅಂತ ಹೇಳ್ಕೊಂಡು ಬಂದಿದ್ರು. ಅದರಿಂದ ಸರ್ಕಾರ ಬದಲಾಗಿದೆ, ವಿಚಾರ ಇದೆ, ಅದು ಅಲ್ಲಿಗೆ ವಿಚಾರ ನಿಂತಿದೆ. ಇವಾಗ ಸಿ ಎಂ ಸಾಹೇಬ್ ಸಿದ್ದರಾಮಯ್ಯ ಅವರು ಇಲ್ಲಿ ಮಡಿಕೇರಿಗೆ ಬಂದಿರಬೇಕಾದ್ರೂ ಸಹ ತಾವು ಅರ್ಜಿಯನ್ನು ಕೊಟ್ಟು ನಾವು ಅವರಿಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ, ನಾವು ಗಮನ ಹರಿಸ್ತೀವಿ ಅದ್ರ ಬಗ್ಗೆ ಅಂತ ಹೇಳ್ಕೊಂಡು ನಮಗೆ ಆಶ್ವಾಸನೆ ಕೊಟ್ಟಿದ್ದಾರೆ. ಅದಲ್ಲದೆ ಪ್ರೀ ಬಜೆಟ್ ಸೆಷನ್ ಅಲ್ಲಿ ಸೋಮಯ್ಯನವರು ಮತ್ತು ನಮ್ಮ ರೈತ ಸಂಘದವರು ಮತ್ತೆ ಸ್ಟೇಟ್ ಲೀಡರ್ಸ್ ಎಲ್ಲ ಹೋಗಿ, ದರ್ಶನ್ ಪುಟ್ಟಣ್ಣವರು ಹೋಗಿ ಅವರನ್ನು ಭೇಟಿಯಾಗಿ ಬಂದಿದ್ದಾರೆ. ಇದೇ ವಿಚಾರದಲ್ಲಿ ಅವರೊಟ್ಟಿಗೆ ಮಾತಾಡಿದ್ದಾರೆ ಮೇಡಮ್.
ಅವ್ರ ಗಮನ ಹರಿಸ್ತೀವಿ, ನಾವು ಇದ್ರ ಬಗ್ಗೆ ಮಾತಾಡ್ತಿದೀವಿ, ನಿಮ್ಗೆ ನಿಮ್ಗೆ ಅದಕ್ಕೆ ತಕ್ಷಣ ಸೂಕ್ತ ಸೂಕ್ತ ಕ್ರಮ ಕೈಗೊಳ್ತೀವಿ ಅಂತ ಹೇಳಿದ್ದಾರೆ. ಸೊ ಈ ನಿಟ್ಟಿನಲ್ಲಿ ಇವಾಗ ಏನಾಗಿದೆ ಅಂತ ಹೇಳಿದ್ರೆ madam, it is a crucial time. ಇಲ್ಲಿ ಎಲ್ಲರೂ ಇರಿಗೇಟ್ ಮಾಡ್ತಿದ್ದಾರೆ, ಮತ್ತೆ ಈ ಟೈಮಲ್ಲಿ ಹೋಗ್ಬಿಟ್ಟು ಡಿಸ್ಕನೆಕ್ಷನ್ಸ್ ಮಾಡ್ತಿದ್ದಾರೆ ಇವರು. ಇವಾಗ ನಮ್ಮ ರೈತರ ಅಹವಾಲು ಏನು ಅಂತ ಹೇಳಿದ್ರೆ, ಸರ್ಕಾರದಿಂದ ನಮಗೆ ಸುತ್ತೋಲೆ ಬರಲಿಲ್ಲ. ಸರ್ಕಾರದಿಂದ ಬರದೆ ನಾವು ಸರ್ಕಾರಕ್ಕೆ ಮನವಿ ಕೊಟ್ಟು ನಮ್ಮ ಇದನ್ನ ಮಾಡ್ಕೊಂಡು ಇವಾಗ ನಿಮ್ಗೆ ಒಂದು ಸೂಕ್ತವಾದ ಒಂದು ರಿಪ್ಲೈ ಕೊಡ್ತೀವಿ ಅಂತ ಹೇಳಿ ಅದು ವೇಟ್ ಆಗಿರ್ಬೇಕಾದ್ರೆ, ವೇಟಿಂಗ್ ಪೀರಿಯಡ್ ಇರ್ಬೇಕಾದ್ರೆ ಬಂದು ಡಿಸ್ಕನೆಕ್ಷನ್ಸ್ ಮಾಡ್ತಿದ್ದಾರೆ.
ನಮಸ್ತೆ, ನಾನು ಜಗನ್ನಾಥ್ ನನ್ನ ಹೆಸರು. ನಾನು ನಾಲ್ಕು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿದ್ದೀನಿ. ಏನಂದರೆ ಎರಡು ಸಾವಿರದ ಎಂಟನೇ ಇಸ್ವಿಲಿ ಆಗ ಸ ಆಗಿನ ಸರ್ಕಾರ, ಬಿ ಜೆ ಪಿ ಸರ್ಕಾರ I P ಸೆಟ್ಗೆ ಎಲ್ಲ ಫ್ರೀ ಕರೆಂಟ್ ತೆಗೆದ್ಬಿಟ್ಟು ಆಗ ಘೋಷಣೆ ಮಾಡಿತ್ತು. ಅದೇ ರೀತಿ ಘೋಷಣೆ ಮಾಡಿತ್ತು. ಆದರೆ ಕಾಫಿ ತೋಟಗಳಿಗೆ ಕಮರ್ಷಿಯಲ್ ಅಂತ ಹೇಳ್ಬಿಟ್ಟು ಆಗ ಏನು ಮಾಡಿದ್ರು ಅಂದರೆ ಅದಕ್ಕೆ ಬಿಲ್ಲುಗಳು ಕೂಡ ಐ ಐದು ವರ್ಷದವರೆಗೆ ಯಾವುದೇ ಬಿಲ್ಲು ಕೊಡಲಿಲ್ಲ. ಆಗ ರೈತರು ಎಲ್ಲರೂ ಏನು ಮಾಡ್ತಿದ್ದಾರೆ, ಏನು ತೊಂದರೆ ಇಲ್ಲ, ಯಾರು ಬಿಲ್ಲು ಇಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಯೋಚನೆ ಮಾಡಿದ್ರು. ಐದು ವರ್ಷ ನಂತರ ಬಿಲ್ಲು ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಆ ಬಿಲ್ಲು ಕೊಡಬೇಕಾದ್ರೆ ಆವಾಗಲೂ ಅಷ್ಟೇ ಯಾರೇ ಕೆ ಇ ಬಿ ಅವರು ಈ ಬಿಲ್ ಬಿಲ್ ಕಟ್ಟಿಂತ ಯಾರೂ ಹೇಳಿಲ್ಲ. ಅದಾಗಿ ರೈತರಿಗೆ ಏನು ಗೊತ್ತಿಲ್ಲ. ಎಲ್ಲ ಬಿಲ್ಲು ಕಟ್ಟು ಸುಮಾರು ಈಗ ಒಂದು ಹತ್ತು ವರ್ಷ ಕಳೆದ ನಂತರ ಈಗ ಕುಮಾರಸ್ವಾಮಿ ಸರ್ಕಾರ ಬಂದಾಗ ಬಿಲ್ಲುಗಳನ್ನ ಕಟ್ಟಿ ಇಲ್ಲ ಅಂತ ನಿಮಗೆ ಡಿಸ್ಕೌಂಟ್ ಮಾಡ್ತೀನಿ ಅಂತ ಹೇಳಿದ್ರು. ಆಗ ತುಂಬ ಹೋರಾಟ ಮಾಡಿದ್ರು. ಹೋರಾಟ ಮಾಡಿದ್ರು. ಈಗ ಲಾಸ್ಟಿಗೆ ಸರ್ಕಾರ ಬದಲಾವಣೆ ಆಯಿತು. ಈಗ ಮತ್ತೆ ಈಗ ಕಾಂಗ್ರೆಸ್ ಸರ್ಕಾರ ಬಂತು. ಈಗ ನಮ್ಮ ಈಗ ಕಾಫಿಗೆ ನೀರು ಹೊಡೆಯುವಂಥ ಒಂದು ಸಮಯ. ಈಗ ಮೊದಲೇ ನಮಗಲ್ಲಿ ಬ ಬರಗಾಲ ಬಂದಿದೆ. ಅಂಥದ್ದಲ್ಲಿ ನಾವು ನಮಗೆ ಮುಖ್ಯ ಬೆಳೆ ಅಂದರೆ ನಮಗೆ ಕಾಫಿ, ನಮ್ಮ ಜೀವನಕ್ಕೆ ಇರೋದೇ ಅದೇ ಕಾಫಿ ಬೆಳೆ. ಅದನ್ನು ಇವಾಗ ನಾವು ನಮಗೆ ಬೇಕಾಗಿದೆ ಎರಡು ತಿಂಗಳು ಮೂರು ತಿಂಗಳು ಮಾತ್ರ ನೀರಿನ ಅವಶ್ಯಕತೆ ಇರೋದು ನಮ್ಮ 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 ರೈತರಿಗೆ. ಈ ಟೈಮಲ್ಲೇ ಬಂದ್ಬಿಟ್ಟು ಈಗ ನೀವು ಬಿಲ್ ಕಟ್ಟಿಲ್ಲ ಅಂತ ಹೇಳ್ಬಿಟ್ಟು ಎಲ್ಲ I P ಸೆಟ್ಗಳನ್ನ ಡಿಸ್ಕನೆಕ್ಟ್ ಮಾಡ್ತಿದ್ದಾರೆ.
ಎಷ್ಟು ಅಲ್ಲ, ಈಗ ಪ್ರೆಸೆಂಟ್ ಈಗ ನೀವು
ಇಡೀ ಕೊಡಗಲ್ಲಿ ತುಂಬ ಮನೆಗಳಿದೆ. ಈ ಪ್ರೆಸೆಂಟ್ ಈಗ ಕಲ್ಲೂರು ಭಾಗಗಳೆಲ್ಲ ಕಲ್ಲು ಕಲ್ಲೂರು, ಹೊಸಕೋಟೆ, ಸುಂಟಿಕೊಪ್ಪ ಹೋಬಳಿಲೆಲ್ಲ ಡಿಸ್ಕನೆಕ್ಟ್ ಮಾಡ್ತಿದ್ದಾರೆ.
ಎಷ್ಟು ಬಿಲ್ ಬಂದಿದೆ ಸರ್? ಎಷ್ಟು ಪೆಂಡಿಂಗ್ ಇದೆ ಸರ್?
ಬಿಲ್ ಅಂದರೆ ಅದು ಒಂದೊಂದು ಅವರು ಅವರು ಯಾವ ರೀತಿ ಒಬ್ಬೊಬ್ಬರಿಗೆ ಒಂದು ಐವತ್ತು ಸಾವಿರ ಇರ್ಬೋದು, ಒಂದು ಲಕ್ಷ ಇರ್ಬೋದು, ಎರಡು ಲಕ್ಷ, ಮೂರು ಲಕ್ಷ ಈ ರೀತಿ ಬಂದಿದೆ.
ಅದು ಅದು ಎಷ್ಟೆಷ್ಟು ಇದೆ ಸರ್?
ಅದು ಹೇಳಿದ್ರೆ ಬಡ್ಡಿ ಬಿಲ್ ಅಂದರೆ ಅದು ರನ್ನಿಂಗ್ ಬಿಲ್ ಅಲ್ಲ, ಅವ್ರದ್ದು ಈ ಬಡ್ಡಿ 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 ಸೇರ್ತಾ ಬಿಲ್ ಬಂದು ನಾವು ಆ ಸರ್ಕಾರದಿಂದ ಹೋರಾಟ ಮಾಡ್ತಾ ಬಂದು.
ಈಗ ಎಷ್ಟು ಸಮಸ್ಯೆ ಆಗ್ತಿದೆ ಸರ್ ಇದರಿಂದ?
ಸಮಸ್ಯೆ ಅಂದರೆ ಈಗ ನಮ್ಮ ಕೆಲವು ಮನೆಗಳಿಗೆ ಹೇಗೆ ಅಂದರೆ ಈ ಇದೇ ಬೋರ್ವೆಲ್ಲಿಂದ ಮನೆ ಕುಡಿಯೋ ನೀರನ್ನು ಉಪಯೋಗಿಸ್ಕೊಳ್ತಾರೆ. ಈಗ ಮುಖ್ಯವಾಗಿ ಕುಡಿಯೋ ನೀರಿಲ್ಲದಂಥ ಪರಿಸ್ಥಿತಿ ಬಂದಿದೆ. ಹಾಗೂ ನಮ್ಮ ಮುಖ್ಯ ಬೆಳೆ ಕಾಫಿ. ಈಗ ಟೈಮಲ್ಲಿ ನಮಗೆ ಕಾಫಿ ನೀರು ಹಾಕಬೇಕು. ಕಾಫಿ ನಾವು ನೀರು ಹೊಡೆದಿಲ್ಲ ಅಂತ ಹೇಳಿದ್ರೆ ನಮಗೆ ನೆಕ್ಸ್ಟ್ ಮುಂದಿನ ನಮ್ಮ ಜೀವನಕ್ಕೆ ಕಷ್ಟ ಆಗುವಂಥ ಪರಿಸ್ಥಿತಿ. ಅದೊಂದು ದಯವಿಟ್ಟು ನಮ್ಮ ಸೆಸ್ಕಾಂ ಅಧಿಕಾರಿಗಳಿಗೆ ಮನೆ ಕೊಟ್ಟಿದ್ದೀವಿ, ಅದನ್ನು ಪರಿಶೀಲಿಸಿ ಇವಾಗಲೇ ಡಿಸ್ಕನೆಕ್ಟ್ ಮಾಡಿದ್ರೆ ಕನೆಕ್ಟ್ ಮಾಡಬೇಕು ಅಂತ ನಾವು ಬೇಡಿಕೊಂಡಿದ್ದೀವಿ. ಆ ರೀತಿ ಅವರು ಸ್ಪಂದನೆ ಕೊಡ್ತಾರೆ ಅಂತಂದರೆ ಅದೇ ರೀತಿ ಸರ್ಕಾರಕ್ಕೂ ನಾವು ಇದನ್ನು ಮನವಿ ಕೊಡ್ತಾ ಇದ್ದೀವಿ.
Okay okay
ನಮ್ಮ ಸರ್ಕಾರ ಸ್ಪಂದಿಸಿ ನಮ್ಮ ಈ ಈ ನೋವನ್ನು, ರೈತರ ಕಷ್ಟವನ್ನು ಆಲಿಸಿಬಿಟ್ಟು ಪರಿಹಾರ ಕೊಡಿಸ್ಬೇಕು ಅಂತ ಬಿಟ್ಟು ಈ ಮೂಲಕ ಕೇಳ್ಕೊಡ್ತೀನಿ.
okay thank you sir.